car ಝೋನ್ಗೆ ಬಂದಿದ್ವಿ. ಒಳಗಡೆ ಹೋಗಿ ನಮ್ಮ ಜೊತೆಗೆ ತೌಸಿಫ್ ಸರ್ ಜಾಯ್ನ್ ಆಗ್ತಾರ, ಮಾತಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಆರಾಮ
ಈಗ ಹೊಸ ಸ್ಟಾಕ್ ಬಂದಿದೆ. ನಾವು Fi times ಕಡೆಯಿಂದ ಬಂದಿದ್ವಿ. ಸುಮಾರು ಆಲ್ಮೋಸ್ಟ್ ಒಂದು thirty to forty vehicles ಇದೆ. ಲೋ ಬಜೆಟ್ ನಿಂದ ಏನ್ ಬಜೆಟ್ ನಿಂದ ಇದೆ ಸರ್?
ಸರ್? ಐವತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಇದೆ ಸರ್ ಇವತ್ತು.
ಫಿಫ್ಟಿ ಫೈವ್ ತೌಸಂಡ್ ನಿಂದ ಎಷ್ಟಿದೆ?
ಹೌದು ಹೌದು, ಫಿಫ್ಟಿ ಫೈವ್ ತೌಸಂಡ್ ಇದ್ದು ಆಲ್ಮೋಸ್ಟ್ ಈಗ ನಲ್ವತ್ತು ನಲ್ವತ್ತೈದು ವೆಹಿಕಲ್ಸ್ ಇದೆ
ಎಷ್ಟಿದೆ ಸರ್ ಟೋಟಲ್ ವೆಹಿಕಲ್ಸ್ ನಿಮ್ ಲೋ ಬಜೆಟ್? ಓಕೆ, ಲೋ ಬಜೆಟ್ ಯಾವ್ದು ಇದೆ ಸರ್ ಫಸ್ಟ್ ನಮ್ಗೆ ಯಾವ vehicle?
ಸರ್. First ಅಂತ ಹೇಳಿದ್ರೆ ನ್ಯಾನೋ ಇಂದ ಸ್ಟಾರ್ಟ್ ಮಾಡೋದ ಬನ್ನಿ
ನ್ಯಾನೋ ಕೆ ಟ್ವೆಲ್ ರಿಜಿಸ್ಟ್ರೇಷನ್ ನೋಡ್ತಾ ಇರ್ಬೋದು. ಎಷ್ಟು ಸರ್ ಇದು?
ಸರ್. ಟೂ ತೌಸಂಡ್ ಟ್ವೆಲ್ ಮಾಡಲಿದ್ದು, second owner.
Two thousand twelve model, second owner.
ಹೌದು, sixty thousand ಹೇಳ್ತಿದ್ದಾರೆ, ಒಂದು fifty five thousand ಬಂದ್ರೆ ಫೈನಲ್ ಕೊಟ್ಬಿಡೋದ ನೋಡಿ ಸರ್.
Okay okay ಬರೀ ಸಿಕ್ಸ್ಟಿ ತೌಸಂಡ್ ಪ್ರೈಸ್ ಕೊಟ್ ಮಾಡಿದ್ದಾರೆ.
ಇದು
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನ ಒಂದು ಫೈವ್ ತೌಸಂಡ್ ಡಿಸ್ಕೌಂಟ್ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. ಎಷ್ಟು ರನ್ ಆಗಿದೆ ಸರ್ ಇದು?
Sir forty five thousand run ಆಗಿದೆ.
ಫಾರ್ಟಿ ಫೈವ್ ತೌಸಂಡ್ ರನ್ ಆಗಿದೆ. Two thousand twelve model. Owner sir?
Owner second owner
ಇದು ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್. ನನ್ಗೆ ಒಂದು ಸ್ಮಾಲ್ ಕಾರ್ ಬೇಕಂದ್ರೆ ಅದನ್ನ available ಇದೆ. Okay, next red colour Nano, ಇನ್ನೊಂದು Nano white colour K twelve. ಇದನ್ನ ಯಾವ ಮಾಡಲ್ ಸರ್ ಇದು?
ಸರ್. ಇದು ಟೂ ತೌಸಂಡ್ ಟ್ವೆಲ್, ಹಾಂ, ಸೆಕೆಂಡ್ ಓನರ್ ಗಾಡಿ.
ಇದು ಟ್ವೆಲ್, ಇದು ಸೆಕೆಂಡ್ ಓನರ್.
ಹೌದು ಸರ್, ಇದು ಫಿಫ್ಟಿ ಫೈವ್ ತೌಸಂಡ್ ಹೇಳ್ತಿದೀವಿ ಇದು ಒಂದು.
ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್? ಇದು ಐವತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಹೌದು, ಐವತ್ಮೂರು ಸಾವಿರ ಬಂದ್ರೆ ಫೈನಲ್ ಆಗಿ ಕೊಟ್ಬಿಡೋದ ಸರ್.
ಓಕೆ, ಒಂದು ಟೂ ತೌಸಂಡ್ ರುಪಿ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಮೂರು ಸಾವಿರ ಫೈನಲ್ ಪ್ರೈಸ್ ಮಾಡಿದ್ದಾರೆ. ನೀವು ಬಂದರೆ ಇಷ್ಟ ಆಗಿದ್ರೆ ಟೂ ತೌಸಂಡ್ ಟ್ವೆಲ್ದು ಎರಡು ನ್ಯಾನೋ ಇದೆ, ಒಂದು ರೆಡ್ ಕಲರ್, ಒಂದು ವೈಟ್ ಕಲರ್, ಎರಡು ಟೂ ತೌಸಂಡ್ ಟ್ವೆಲ್ ಮಾಡಲ್ ನೋಡ್ತಾ ಇರ್ಬೋದು. ಒಂದು ಕಂಡೀಷನ್ ಅಲ್ಲಿ ಇದೆ vehicle. Okay, next next K zero five registration eight hundred.
ಹಾಂ, Maruti eight hundred ಇದು, M P F engine ಇದೆ, ಟೂ ತೌಸಂಡ್ ಫೋರ್ ಮಾಡಲಿದ್ದು, second owner ಆಗಿದೆ.
Okay, two thousand four model, second owner ಆಗಿದೆ. ಓಕೆ, ಹಾಂ,
ಹೌದು, eighty five thousand asking price ಇದೆ ಸರ್. ಬಂದು ಕೂತ್ಕೊಂಡು ಮಾತಾಡೋರಿಗೆ ಇನ್ನೂ ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
fifty five thousand eighty five thousand price quote ಮಾಡಿದ್ದಾರೆ.
Eighty five thousand.
ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಹೌದು, two thousand four M P F engine sir ಇದು.
model ಏನು ಹೇಳಿದ್ದೀರಾ? Okay, two thousand four Maruti eight hundred. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಬಂದು ಮಾತಾಡಿ ಕಾರ್ ಝೋನ್ಗೆ. Okay, next sir.
Next Maruti Omni
Next ಇನ್ನೊಂದು ನಿಮ್ಗೆ ಮಾರುತಿ ಓಮ್ನಿ ಇದೆ. ಬಿಸ್ನೆಸ್ ಪ್ಲಸ್ ಫ್ಯಾಮಿಲಿಗೋಸ್ಕರ ಪರ್ಫೆಕ್ಟ್ ವೆಹಿಕಲ್ ಇದು. ಮಾಡೆಲ್ ಸರ್ ಇದು?
sir, two thousand eleven ಮಾಡಲಿದ್ದು, fourth owner ಆಗಿದೆ.
ಇದು two thousand eleven model. Okay okay okay
ಗಾಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. Sixty five thousand asking price ಇದೆ.
okay
final ಆಗಿ ಬಂದ್ರೆ ಒಂದು ಫಿಫ್ಟಿ ಫೈವ್ ತೌಸಂಡ್ ಕೊಟ್ಬಿಡೋದ sir.
okay sixty five asking price ಇದೆ. ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ಓನರ್ ಎಷ್ಟು ಹೇಳಿದ್ದೀರಾ ಇದು?
ಇದು ಫೋರ್ತ್ ಓನರ್ ಇದು.
ಇದು ಫೋರ್ತ್ ಓನರ್. ನೀವು ತಗೊಂಡ್ರೆ ಥರ್ಡ್ ಫಿಫ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್.
Omni ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ available ಇದೆ. ಓಕೆ, ನೆಕ್ಸ್ಟ್ Alto ಯಾವುದು ಸರ್ ಇದು? K forty three registration.
Sir, two thousand fourteen ಮಾಡಲಿದು.
Two thousand fourteen Alto K forty three registration model sir ಇದು?
Sorry sir, two thousand seven ಮಾಡಲಿದು. Fourth owner ಆಗಿದೆ.
ಇದು two thousand seven model, fourth owner ಆಗಿದೆ.
F C, insurance ಪ್ರತಿಯೊಂದು ರನ್ನಿಂಗ್ ಇದೆ.
ಓಕೆ
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ ಓಕೆ ಇದು ಈಗ ನೀವು ನ್ಯಾನೋ ಹೇಳಿದಿರಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಫೈನಲ್ ಆಗಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಕೊಟ್ಬಿಡೋದ ನೋಡಿ ಸರ್. ಅಪ್ ಟು ಡೇಟ್ ಎಲ್ಲ document running sir. C C condition ಕೊಡೋದೆಲ್ಲ.
okay, ಎಲ್ಲ ಗಾಡೀಸು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಹೌದು ಹೌದು ಹೌದು, ರನ್ನಿಂಗ್ ಇಲ್ಲದೆ ಆದ್ರೂ ಮಾಡ್ಕೊಡ್ತೀವಿ ಸರ್.
ಓಕೆ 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 ಏನ್ ಹೇಳಿದೀರಾ ಇದು ಆಲ್ಟೋದು ಪ್ರೈಸ್?
ಇಪ್ಪತ್ತೈದು ಸಾವಿರ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ ಓಕೆ ಮಾಡ ಇದು ಓನರ್ ಎಷ್ಟು ಹೇಳಿದೀರಾ ಇದು?
ಫೈನಲ್ ಆಗಿ ಬಂದ್ರೆ ಒಂದು ಇಪ್ಪತ್ತು ಕೊಟ್ಬಿಡೋದ. Fourth owner.
Fourth owner. Okay, ನೋಡ್ತಾ ಇರ್ಬೋದು. ಆಲ್ಟೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ available ಇದೆ. Okay, next sir.
ಮತ್ತೊಂದು ಆಲ್ಟೋ ಇದೆ ನೋಡಿ. ಇದು ಟೂ ತೌಸಂಡ್ ಸೆವೆನ್ ಮಾಡಲು, ಫಿಫ್ತ್ owner ಆಗಿದೆ.
ಇದು two thousand seven model, fifth owner.
ಗಾಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಕೂಡ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ದೀನಿ.
Okay
ಫೈನಲ್ ಆಗಿ ಬಂದ್ರೆ ಒಂದು ಇಪ್ಪತ್ತು ಕೊಟ್ಬಿಡೋದ ನೋಡಿ sir.
okay Okay low budget ಅಂದ್ರೆ ನಿಮ್ಗೆ ಬೈಕ್ ಪ್ರೈಸ್ ನಲ್ಲಿ ಕಾರ್ ಕೊಡ್ತಾ ಇದ್ದಾರೆ. ಫೋರ್ ವೀಲರ್ ನೋಡ್ತಾ ಇರ್ಬೋದು. ಒಂದು ತುಂಬಾ ಒಂದ್ ಒಳ್ಳೆ ಕಂಡೀಷನ್ ಅಲ್ಲಿ ಹೇಳ್ಬೋದು. ನೋಡ್ತಾ ಇರ್ಬೋದು. ಬಂದು ನಿಮ್ಗೆ ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ಏನಾನ ಇಷ್ಟ ಆಗಿದ್ರೆ ಒಂದ್ ಒಳ್ಳೆ ಡಿಸ್ಕೌಂಟ್ ನಲ್ಲಿ ತಗೊಂಡ್ ಹೋಗಿ. L X I two thousand seven model ಅಲ್ಲ ಸರ್ ಇದು?
ಹೌದು.
ಓಕೆ.
ಮತ್ತೊಂದು ಆಲ್ಟೋ ಇದೆ ನೋಡಿ.
ಇನ್ನೊಂದು ಆಲ್ಟೋ ಇದೆ, silver colour.
Two thousand eleven ಮಾಡಲು, ಎರಡ್ ಸಾವಿರದ ಹನ್ನೊಂದನೇ ಮಾಡಲು.
ಇದು eleven K fifty one registration. Okay.
Fourth owner ಆಗಿದೆ.
ಇದು ಫೋರ್ತ್ ಓನರ್ ಆಗಿದೆ.
ಒಂದ್ ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ
ಫೈನಲ್ ಆಗಿ ಒಂದ್ ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಬಂದ್ರೆ ಕೊಟ್ಬಿಡೋದ ನೋಡಿ ಸರ್.
ಓಕೆ ನೋಡಿ, ಒಂದ್ ಒಳ್ಳೆ ಡಿಸ್ಕೌಂಟ್ ನಲ್ಲಿ ಕೊಡ್ತಾ ಇದ್ದಾರೆ. ಒಂದು ತುಂಬಾ ಒಂದ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು. ಆಲ್ಟೋ, ನ್ಯಾನೋ ಎಲ್ಲಾ ತರ ವೆಹಿಕಲ್ಸ್ ಇದೆ. ಫಿಫ್ಟಿ ಫೈವ್ ತೌಸಂಡ್ ಇಂದ ನಿಮ್ಗೆ ವೆಹಿಕಲ್ ಸಿಗುತ್ತೆ ಇಲ್ಲಿ. Okay, next sir. Next K zero nine registration WagonR model sir ಇದು?
ಟೂ ತೌಸಂಡ್ ಸೆವೆನ್ ಮಾಡಲಿದು.
ಇದು two thousand seven model.
Okay, fifth owner plus ಆಗಿದೆ.
Okay, ನೋಡ್ತಾ ಇರ್ಬೋದು.
ಗಾಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು.
ನಾಲ್ಕು ಅಲಾಯ್ ವೀಲ್ಸ್ ಇದೆ.
ಅಲಾಯ್ ವೀಲ್ಸ್ ಇದೆ, ನೋಡ್ತಾ ಇರ್ಬೋದು. ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. WagonR ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಎಲ್ ಎಕ್ಸ್ I available ಇದೆ.
One twenty
ಓಕೆ, ಏನ್ ಹೇಳ್ತಾ ಇದ್ದೀರಾ?
sir, one twenty five price asking price ಇದೆ.
ಓಕೆ
ಬೆಸ್ಟ್ ಪ್ರೈಸ್ ಆಗಿ ಒಂದು ಇಪ್ಪತ್ತು ಕೊಡ್ತೀನಿ ಅಂತಿದ್ದಾರೆ. ಅದ್ರಲ್ಲೂ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್ ಬಂದು ಕೂತ್ಕೊಂಡವ್ರಿಗೆ.
ಓಕೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಅನ್ನ ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓಕೆ, ಎಷ್ಟು ರನ್ ಆಗಿದೆ ಅಂತ ಹೇಳಿದೀರಾ ಇದು?
ಸರ್, ಆಗಿದೆ, ಎಂಬತ್ತು ಸಾವಿರ ಚಿಲ್ಲರೆ ರನ್ ಆಗಿದೆ.
ಏಯ್ಟಿ ತೌಸಂಡ್ ರನ್ ಆಗಿದೆ. ಓನರ್ ಎಷ್ಟು ಹೇಳಿದ್ದೀರಾ ಸರ್ ಇದು WagonR?
fifth owner plus ಆಗಿದೆ ಸರ್ ಇದು.
ಫಿಫ್ತ್ ಓನರ್ ಪ್ಲಸ್ ಆಗಿದೆ. Okay, next sir. Next Polo.
Polo.
Okay, K fifty three registration model sir ಇದು?
ಸರ್, ಇದು ಟೂ ತೌಸಂಡ್ ಟ್ವೆಲ್ ಮಾಡಲು.
ಇದು ಟ್ವೆಲ್ ಮಾಡೆಲ್. ತುಂಬಾ ಡಿಮ್ಯಾಂಡಿಂಗ್ ವೆಹಿಕಲ್ ಇದೆ ಅಲ್ಲ ಸರ್ ಇದು?
ಥರ್ಡ್ ಓನರ್ ಆಗಿದೆ. ಸರ್, ಹೌದು.
ಓಕೆ, ಥರ್ಡ್ ಓನರ್ ಆಗಿದೆ.
ಥರ್ಡ್ ಓನರ್ ಆಗಿದೆ.
ಓಕೆ, Highline top end.
ಹೈಲೈನ್ ಇದು, top end vehicle. ಮೂರುವರೆ ಲಕ್ಷ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ price negotiable ಮಾಡ್ಕೊಡೋದಾ sir.
Okay okay three point five price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. polo ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ available ಇದೆ. ಓನರ್ ಎಷ್ಟು ಹೇಳಿದ್ದೀರಾ ಸರ್ ಇದು?
ಸರ್, ಥರ್ಡ್ ಓನರ್ ಇದು.
ಇದು ಥರ್ಡ್ ಓನರ್. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಅನ್ನ ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಗುಡ್ ಕಂಡೀಷನ್ ಅಲ್ಲಿ ಇದೆ. Okay, next next K seventeen registration Zen Estilo model sir ಇದು?
ಸರ್, ಇದು ಟೂ ತೌಸಂಡ್ ಟೆನ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಇದು two thousand. Okay, ಡಾಕ್ಯುಮೆಂಟ್ಸ್ fresh ಇದೆ.
fresh F C insurance ಅಲ್ಲಿ ಇದೆ. ಗಾಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ನೋಡ್ತಾ ಇರ್ಬೋದು.
ಹೌದು.
Two thousand ten model. Owner ಎಷ್ಟು ಹೇಳಿದ್ದೀರಾ?
Second owner.
Second owner. Okay, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಜೆನ್ ಎಸ್ಟಿಲೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸರ್, ಇದ್ರದ್ದು ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತೆ ಸರ್?
ಸರ್, ಎಲ್ಲ ಸಿಗುತ್ತೆ ಸರ್. ಆಲ್ಮೋಸ್ಟ್ ಎಲ್ಲ ಕೆ ಸೀರೀಸ್ ಇಂಜಿನ್ ಬರುತ್ತೆ ಇದು. ಮಾರುತಿ ಇರೋದ್ರಿಂದ ಪ್ರತಿಯೊಂದು ಸ್ಪೇರ್ ಪಾರ್ಟ್ ಸಿಗುತ್ತೆ ಇದ್ರದ್ದು.
ಕೆ ಸೀರೀಸ್. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
Sir, ಒಂದ್ ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ price negotiable ಮಾಡ್ಕೊಡ್ತೀನಿ sir.
Okay okay one lakh sixty thousand price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ನಿಮ್ಗೆ ತುಂಬಾ trending vehicle, K zero five registration, Santro model sir ಇದು?
Sir, two thousand three model ಇದು. Petrol variant, Top end ಇದು.
Three. Okay
X variant, ನಾಲ್ಕು ಪವರ್ ವಿಂಡೋ ಬರುತ್ತೆ, A C, power steering, back ಎಲ್ಲ ಬರುತ್ತೆ.
ಓಕೆ owner sir ಇದು?
third owner ಆಗಿದೆ.
ಓನರ್?
Third owner.
Third owner.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
Okay,
final ಆಗಿ ಬಂದ್ರೆ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ನೋಡಿ ಸರ್ ಇದು.
ನೋಡ್ತಾ ಇರ್ಬೋದು, Santro ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್ ಇದು. ಒಂದ್ ಲಕ್ಷ ಎಷ್ಟು ಫೈನಲ್?
ಒಂದ್ ಲಕ್ಷ ರೂಪಾಯಿ ಫೈನಲ್ ಆಗಿ ಕೊಡೋದಾ ಸರ್ ಅದು.
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಪ್ರೈಸ್ ಕೊಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ನೋಡಿ ಫೈನಲ್ ಆಗಿ ನಿಮ್ಗೆ ಇಷ್ಟ ಆಗಿದ್ರೆ ಬನ್ನಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಏನ್ ಪ್ರೈಸ್ ಹೇಳ್ತಾ ಇದ್ದಾರೆ ಅದು ಸೇಮ್ ಇರಲ್ಲ. ಬನ್ನಿ ನೀವು ಯಾವ್ದಾನ ಇಷ್ಟ ಆಗಿದ್ರೆ ಎಲ್ಲ ಅಪ್ ಟು ಡೇಟ್ ಇರುತ್ತೆ, ವೆಹಿಕಲ್ ಚೆನ್ನಾಗಿದೆ. Okay, next sir Ritz K twelve registration, white colour.
Ritz
Okay, ಏನ್ sir model ಇದು?
two thousand twelve model, diesel variant, V D I, third owner ಆಗಿದೆ.
Okay okay V D I. Okay, third owner ಆಗಿದೆ.
ಮೂರ್ ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಮೂರ್ ಲಕ್ಷ ಮೂವತ್ತೈದು ಸಾವಿರ.
ಆಸ್ಕಿಂಗ್ ಪ್ರೈಸು ಮೂರ್ ಲಕ್ಷ ಹತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಕೊಟ್ಬಿಡೋದ ನೋಡಿ ಸರ್.
ಓಕೆ ಸರ್, ಇದಕ್ಕೆ ಲೋನ್ ಆಗುತ್ತೆ ಸರ್ ರಿಟ್ಸ್ಗೆ?
ಇದಕ್ಕೆ ಲೋನ್ ಆಗುತ್ತೆ ಸರ್.
ಓಕೆ, ನೋಡಿ ರಿಟ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ತುಂಬಾ ರೇರ್ ಗಾಡಿ ಸಿಗೋದು, ಇದನ್ನ available ಇದೆ. ಓನರ್ ಎಷ್ಟು ಹೇಳಿದ್ದೀರಾ ಇದು?
ಥರ್ಡ್ ಓನರ್ ಸರ್ ಇದು.
Third owner. Okay, next sir ಇನ್ನೊಂದು ಟಾಟಾ ನ್ಯಾನೋ ಎಕ್ಸ್ ಟಿ ಸರ್ ಇದು.
ಹೌದು.
ಓಕೆ, ಟ್ವಿಸ್ಟ್ ಮಾಡೆಲ್ ಸರ್ ಇದು?
ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ ಇದು.
Two thousand seventeen model, single owner vehicle.
Single owner ಗಾಡಿ.
ಓಕೆ, ನೋಡ್ತಾ ಇರ್ಬೋದು, ನ್ಯಾನೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ. ಇದು ಟ್ವಿಸ್ಟ್ ಅಂದ್ರೆ ಮುಂದ್ಗಡೆ ಇಂಜನ್ ಬರುತ್ತೆ ಸರ್, ಹೇಗೆ ಅದು?
ಇಲ್ಲ, ಇಂಜಿನ್ ನ್ಯಾನಲ್ಲಿ ಎಲ್ಲಾ ನ್ಯಾನಲ್ಲಿ ಇಂಜಿನ್ ಹಿಂದೆನೆ ಬರೋದು. ಆದ್ರೆ ಡಿಕ್ಕಿ ಓಪನ್ ಆಗುತ್ತೆ, ಇದಕ್ಕೆ ಪವರ್ ಸ್ಟೇರಿಂಗ್ ಬರುತ್ತೆ.
Okay okay Nano twist model ಏನ್ ಹೇಳಿದೀರಾ ಇದು?
ಸರ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲಿದು.
ಸೆವೆಂಟೀನ್ ಮಾಡೆಲ್. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
ಸಿಂಗಲ್ ಓನರ್ ಗಾಡಿ, ಒಂದ್ ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ನೋಡಿ ಸರ್.
ಓಕೆ ಓಕೆ, ಒಂದ್ ಲಕ್ಷ ಅರವತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. Two thousand seventeen model Nano twist ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ available ಇದೆ. ತುಂಬಾ ಒಂದ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ನಿಮ್ಗೆ ಫಿಫ್ಟಿ ತೌಸಂಡ್ ಇಂದ ನಿಮ್ಗೆ ವೆಹಿಕಲ್ ಸಿಗುತ್ತೆ. ನೋಡ್ತಾ ಇರ್ಬೋದು, ಯಾವ್ದಾನ ಇಷ್ಟ ಆಗಿದ್ರೆ ಬಂದು ನೀವು ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ಆಮೇಲೆ ನಿಮ್ಗೆ ಒಂದ್ ಒಳ್ಳೆ ಡಿಸ್ಕೌಂಟ್ ನಲ್ಲಿ ಕೊಡ್ತಾರೆ ಗಾಡಿ. ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು red colour K zero nine registration, ಇದು polo ಸರ್ ಇದು?
Polo ಹೈಲೈನ್ ಡೀಸೆಲ್ ವೇರಿಯಂಟ್ ಇದು. Two Thousand thirteen ಮಾಡಲು, ಥರ್ಡ್ ಓನರ್ ಆಗಿದೆ ಗಾಡಿ.
Highline. ಓಕೆ okay okay
ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. Three lakh seventy five thousand asking price ಇದೆ. ಬಂದು ಕುತ್ಕೊಂಡು ಮಾತಾಡೋದವರಿಗೆ ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
okay okay ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು sir features?
Sir, A C, power steering, ನಾಲ್ಕು ಪವರ್ ವಿಂಡೋ, ಅಲಾಯ್ ವೀಲ್ಸ್ ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ, ಬ್ಯಾಕ್ ವೈಪರ್ ಬರುತ್ತೆ.
Okay ಓಕೆ ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ polo. ನಿಮ್ಗೆ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಎಲ್ಲ ಮಾಡಲ್ಸ್ available ಇದೆ. ಇದಕ್ಕೆ ಲೋನ್ ಆಗುತ್ತೆ ಸರ್?
ಆಗುತ್ತೆ ಸರ್, ಆಗುತ್ತೆ, ಮಾಡ್ಕೊಡೋದ.
ಓಕೆ, ನೆಕ್ಸ್ಟ್ ಸರ್ ಸರ್ ಇದು Baleno.
ಸರ್, ಬಲೆನೋ ಇದೆ. Baleno Baleno Highline ಇದು.
Okay okay
Diesel variant, two thousand sixteen ಮಾಡಲು, ಸೆಕೆಂಡ್ ಓನರ್ ಗಾಡಿ.
okay
Five lakh eighty five thousand asking price ಇದೆ.
ಓಕೆ
ಫೈನಲ್ ಆಗಿ ಬಂದ್ರೆ ಒಂದು ಐದುವರೆ ಲಕ್ಷಕ್ಕೆ ಫೈನಲ್ ಆಗಿ ಕೊಡ್ತೀನಿ ನೋಡಿ ಸರ್ ಇದು.
ಓಕೆ ಎಷ್ಟು ರನ್ ಆಗಿದೆ ಸರ್ ಇದು ಬೆಲೆನೋ?
ಸರ್, ರನ್ ಆಗಿದೆ, ಏಯ್ಟಿ ತೌಸಂಡ್ ಏನೋ ರನ್ ಆಗಿದೆ.
ಏಯ್ಟಿ ತೌಸಂಡ್ ರನ್ ಆಗಿದೆ. ಹಿಸ್ಟ್ರಿ ಇರುತ್ತೆ ಸರ್? ಹಿಸ್ಟ್ರಿ ಸಿಗುತ್ತೆ.
ಹಾಂ, ಸಿಗುತ್ತೆ ಸರ್, ಸಿಗುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಬೆಲೆನೋ available ಇದೆ. ಪ್ರೈಸ್ ಏನು ಹೇಳಿದ್ದೀರಾ ಸರ್?
ಸರ್, ಐದು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಪ್ರೈಸು.
ಐದು ಲಕ್ಷ ಎಂಬತ್ತೈದು ಸಾವಿರ.
ಫೈನಲ್ ಆಗಿ ಬಂದ್ರೆ ಐದುವರೆ ಲಕ್ಷ ರೂಪಾಯಿ ಕೊಡ್ತೀನಿ ನೋಡಿ sir.
Okay, thirty five thousand discount ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಅನ್ನೋ ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಬೆಲೆನೋ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ available ಇದೆ.
ಬರೇ ಐದೂವರೆ ಲಕ್ಷ ಹೇಳ್ತಾ ಇದ್ದಾರೆ. ಐದು ಲಕ್ಷ ಎಂಬತ್ತೈದು ಸಾವಿರ, ಮೂವತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿಕೊಡ್ತಾರೆ. Okay, next sir. Next ಫೋರ್ದು Fiesta available ಇದೆ. K zero nine registration. Model sir ಇದು?
Sir, two thousand nine ಮಾಡಲು, ಸಿಂಗಲ್ ಓನರ್ ಗಾಡಿ.
Okay ಓಕೆ
F C insurance fresh ಆಗಿದೆ. ಒಂದ್ ಲಕ್ಷ ನೈಂಟಿ ಫೈವ್ ಒಂದ್ ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ
ಫೈನಲ್ ಆಗಿ ಬಂದ್ರೆ ಒಂದ್ ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ನೋಡಿ ಸರ್ ಇದು.
ಒಂದು ಲಕ್ಷ ಎಂಬತ್ತೈದು ಸಾವಿರ. ಓನರ್ ಸರ್ ಇದು?
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್. ಎಷ್ಟು ರನ್ ಆಗಿದೆ ಸರ್?
ಸರ್, ಎಂಬತ್ತು ಸಾವಿರ ಚಿಲ್ಲರೆ ನೋಡಿದೆ.
ಏಯ್ಟಿ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು, ಫೋರ್ಡ್ ಫಿಯೆಸ್ಟಾನ available ಇದೆ. Okay, next next Swift Dzire, K zero five registration.
Swift Dzire ಇದು.
ನೋಡ್ತಾ ಇರ್ಬೋದು ಡಿಸೈರ್ ಅನ್ನ.
Diesel variant, two thousand two eleven twelve ಅಲ್ಲಿ ರಿಜಿಸ್ಟರ್ ಆಗಿದೆ, ಸಿಂಗಲ್ ಓನರ್ ಗಾಡಿ.
Okay, eleven manufacturing, twelve registration ಆಗಿದೆ.
Three lakh twenty five thousand asking price ಇದೆ.
ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು.
ಫೈನಲ್ ಆಗಿ ಬಂದ್ರೆ ಮೂರು ಲಕ್ಷಕ್ಕೆ ಬಂದ್ರೆ ಕೊಟ್ಬಿಡೋದ ನೋಡಿ ಸರ್ ಇದು.
ಓಕೆ, ಮೂರು ಲಕ್ಷ ಫೈನಲ್ ಆಗಿ ಹೇಳ್ತಾ ಇದ್ದಾರೆ ಪ್ರೈಸ್. ನೋಡಿ, ಒಳಗಡೆ ನಾನು ನೋಡ್ತಾ ಇರ್ಬೋದು, ಒಂದು ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಓಕೆ, ಓನರ್ ಎಷ್ಟು ಹೇಳಿದ್ದೀರಾ ಸರ್ ಇದು?
ಸಿಂಗಲ್ ಓನರ್ ಸರ್ ಗಾಡಿ ಇದು.
ಇದು ಸಿಂಗಲ್ ಓನರ್, ಪೂರಾ ರಿಕಾರ್ಡೆಡ್ ಇರುತ್ತೆ ನಿಮ್ಗೆ. ಡಾಕ್ಯುಮೆಂಟ್ಸ್ ಅಪ್ ಟು ಡೇಟ್ ಇರುತ್ತೆ.
ಹೌದು ಹೌದು.
Okay, next
Hyundai I ten ನೋಡಿ sir, Magna variant, one point two Kappa engine ಬರುತ್ತೆ.
i ten Magna. Okay, one point two Kappa engine.
Two thousand ten ಮಾಡಲು, ಸೆಕೆಂಡ್ ಓನರ್ ಆಗಿದೆ ಗಾಡಿ.
ಓಕೆ
ಒಂದ್ ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ
ಫೈನಲ್ ಆಗಿ ಬಂದ್ರೆ ಒಂದ್ ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋದ ನೋಡಿ ಸರ್ ಇದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಎಂಬತ್ತೈದು ಸಾವಿರ, eighty five thousand.
ಎಂಬತ್ತೈದು ಸಾವಿರ, Eighty five. Okay, ನೋಡ್ತಾ ಇರ್ಬೋದು. ಇದು owner?
Second owner.
Second owner. ಏನ್ ಎಷ್ಟಾಗಿದೆ ಸರ್?
Sir, ಎಂಬತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್.
ಮತ್ತೊಂದು I ten ಇದೆ ನಮ್ಮಲ್ಲಿ.
ಓಕೆ
ಮಾಡಿಫೈಡ್ ಗಾಡಿ ಬೇಕು ಅಂತ ಬಂದವರಿಗೆ ಒಳ್ಳೆ alloy wheels, brand new tyre ಜೊತೆ ಇದೆ.
ಹಾಂ ಹಾಂ ಓಕೆ, ನೋಡ್ತಾ ಇರ್ಬೋದು, ರೆಡ್ ಕಲರ್ ಎಲ್ಲ ಮಾಡಿಫೈ ಮಾಡಿದ್ದಾರೆ.
ಆಂಪ್, ಊಫರ್, ಆಂಡ್ರಾಯ್ಡ್ system ಪ್ರತಿಯೊಂದು ಇದೆ. ಟೂ ತೌಸಂಡ್ ಥರ್ಟೀನ್ ಮಾಡಲಿದು.
ಇದು ಥರ್ಟೀನ್ ಸರ್?
ಹೌದು.
ಓಕೆ third owner ಆಗಿದೆ.
ಥರ್ಡ್ ಓನರ್ ಆಗಿದೆ. Three lakh twenty five thousand asking price ಇದೆ.
ಓಕೆ
ಫೈನಲ್ ಆಗಿ ಬಂದ್ರೆ ಒಂದು ತ್ರೀ ಲ್ಯಾಕ್ ಫಿಫ್ಟೀನ್ ತೌಸಂಡ್ಗೆ ಫೈನಲ್ ಆಗಿ ಬಂದ್ರೆ ಕೊಟ್ಬಿಡೋದು ನೋಡಿ.
ಮೂರು ಲಕ್ಷ ಹದಿನೈದು ಸಾವಿರ ಫೈನಲ್ ಆಗಿ ಕೊಡ್ತಾರೆ. ನಿಮ್ಗೆ ಯಾವ್ದನ ಇಷ್ಟ ಆಗಿದ್ರೆ ಬನ್ನಿ, ಫಸ್ಟ್ ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಎಲ್ಲ ಸ್ಯಾಟಿಸ್ಫೈಡ್ ಆದ್ಮೇಲೆ ಒಂದು ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ. Okay, next next K twelve registration, I twenty sir ಇದು?
ಹೌದು, I twenty, two thousand sixteen ಮಾಡಲು.
Model sir? Sixteen model. Okay, Asta top end variant.
Asta top end variant. Push start button ಬರುತ್ತೆ ಇದರಲ್ಲಿ.
ನೋಡ್ತಾರೆ, ಪುಷ್ ಸ್ಟಾರ್ಟ್ ಬಟನ್ಸ್ ಆಪ್ಷನ್ ಇದೆ.
ಹಾ, ಸೆಕೆಂಡ್ ಓನರ್ ಆಗಿದೆ.
ಓಕೆ, ಸೆಕೆಂಡ್ ಓನರ್ ಆಗಿದೆ. ನೋಡ್ತಾ ಇರ್ಬೋದು,
Four lakh seventy five thousand asking price ಇದೆ. ಅದ್ರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ನೋಡಿ ಸರ್ ಇದು.
four lakh seventy five.
Two thousand sixteen ಮಾಡಲು, I twenty.
Okay, I twenty. ಏನೇನು ಸರ್ ಇದರಲ್ಲಿ features?
Sir, A C, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ. ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಹಾಕಿದ್ದಾರೆ. ಏ ಹಾ ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ.
ಓಕೆ, ಅಲಾಯ್ ವೀಲ್ಸ್ ನಾನು ನೋಡ್ತಾ ಇರ್ಬೋದು. ಡ್ಯುಯಲ್ ಏರ್ ಬ್ಯಾಗ್, ಇಂಟೀರಿಯರ್ ಎಲ್ಲ ನಾನು ನೋಡ್ತಾ ಇರ್ಬೋದು.
ಹೌದು, ಬ್ಯಾಕ್ ವೈಪರ್, ಡಿಫಾಗರ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಒಂದು ತುಂಬಾ ಒ- ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. I twenty ಏನಾನ ಆಸ್ತಾ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ available ಇದೆ. Okay, next sir.
I ten ಇದೆ ನೋಡಿ sir, two thousand ten ಮಾಡಲು, ಸೆಕೆಂಡ್ ಓನರ್ ಗಾಡಿ.
Okay model sir?
One point two Kappa engine, two thousand ten ಮಾಡಲು, second owner.
Okay ten model. Okay, second owner vehicle.
Price ಬಂದು two lakh twenty five thousand asking price ಇದೆ.
Two lakh twenty five thousand.
Best price negotiable ಮಾಡ್ಕೊಡ್ತೀನಿ ನೋಡಿ ಸರ್.
ಓಕೆ, ಇದಕ್ಕೆ ಲೋನ್ ಆಗುತ್ತೆ ಸರ್?
ಇದಕ್ಕೆ ಲೋನ್ ಆಗೋದಿಲ್ಲ ಸರ್.
ಇದಕ್ಕೆ ಲೋನ್ ಆಗಲ್ಲ. ಓಕೆ, ನೆಕ್ಸ್ಟ್
ಇದು two thousand twelve Swift Dzire.
Swift Dzire. Okay, red colour ನೋಡ್ತಾ ಇರ್ಬೋದು.
ಹೌದು,
ಮಾಡಲ್ ಸರ್ ಇದು?
ಟೂ ತೌಸಂಡ್ ಟ್ವೆಲ್ ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಟ್ವೆಲ್. ಓಕೆ, Second owner ಆಗಿದೆ.
V D I variant.
V D I variant ನೋಡ್ತಾ ಇರ್ಬೋದು.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು Swift Dzire?
Sir, four lakh twenty five thousand asking price ಇದೆ. four lakh Fifteen thousand ಬಂದ್ರೆ ಫೈನಲ್ ಕೊಡ್ತೀನಿ ನೋಡಿ ಸರ್ ಇದು.
Four lakh twenty five. Okay, Swift Dzire ಅನ್ನ ಇದೆ ನಿಮ್ಗೆ ಲೋ ಬಜೆಟ್ನಲ್ಲಿ. Okay, next sir. Okay, next ಇನ್ನೊಂದು K zero nine registration Swift sir ಇದು.
ಹೌದು, Swift two thousand fourteen ಮಾಡಲು, ಸಿಂಗಲ್ ಓನರ್ ಗಾಡಿ ಆಗಿದೆ.
Model sir? Two thousand fourteen model, single owner vehicle ನೋಡ್ತಾ ಇರ್ಬೋದು. ಓಕೆ, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಎಷ್ಟು ರನ್ ಆಗಿದೆ ಸರ್ ಇದು?
Sir, one lakh plus driven ಆಗಿದೆ.
ಓಕೆ.
ಒಂದು ಲಕ್ಷ ಚಿಲ್ಲರೆ ಓಡಿದೆ.
Owner sir?
Single owner.
Single owner. ಏನು ಹೇಳ್ತಾ ಇದ್ದೀರಾ?
Price ಬಂದ್ಬಿಟ್ಟು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಓಕೆ okay four lakh seventy thousand price quote ಮಾಡಿದ್ದಾರೆ.
ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. Okay, next.
S Cross.
S Cross, K zero four registration.
Diesel variant. ಹಾಂ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
Model sir ಇದು? ಇದು sixteen model. Okay, big car ಏನಾನ ಬೇಕಂದ್ರೆ ನಿಮ್ಗೆ ಅದನ್ನ available ಇದೆ. ಓನರ್ ಸರ್ ಇದು?
ಥರ್ಡ್ ಓನರ್ ಆಗಿದೆ.
ಇದು ಥರ್ಡ್ ಓನರ್ ಆಗಿದೆ, ನೋಡ್ತಾ ಇರ್ಬೋದು.
ಹಾಂ, ಐದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಏನು ಸರ್?
ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡೋದ ನೋಡಿ ಸರ್.
ಓಕೆ, ಐದು ಲಕ್ಷ. ಓಕೆ, ಏನು ಸರ್ ಇದರಲ್ಲಿ features?
Sir, push start button ಬರುತ್ತೆ ಇದುವೇ.
Okay
A C, power steering, ನಾಲ್ಕು ಪವರ್ ಪವರ್ ವಿಂಡೋ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ.
ಓಕೆ
Top end variant.
okay ನೋಡ್ತಾ ಇರ್ಬೋದು, ಟೂ ಟಾಪ್ ಎಂಡ್ ವೇರಿಯಂಟ್, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇದಕ್ಕೆ ಲೋನ್ ಆಗುತ್ತೆ ಸರ್?
ಆಗುತ್ತೆ ಸರ್, ಆಗುತ್ತೆ.
ಎಸ್ ಕ್ರಾಸ್ಗೆ ಲೋನ್ ಆಗುತ್ತೆ. ನೋಡ್ತಾ ಇರ್ಬೋದು. ಯಾವ್ದಾನ ನಿಮ್ಗೆ ವೆಹಿಕಲ್ ಇಷ್ಟ ಆಗಿದ್ರೆ ಅದು ಫೈನಲ್ ಪ್ರೈಸ್ ಇರಲ್ಲ. ಬಂದು ನೀವು ಮಾತಾಡಿ ಡಿಸೈಡ್ ಮಾಡಿ, ಆಮೇಲೆ ನಿಮ್ಗೆ ಒಂದು ಒಳ್ಳೆ ಡಿಸ್ಕೌಂಟ್ ನಲ್ಲಿ ಕೊಡ್ತಾರೆ. Okay, next sir. Next I twenty K zero one Asta.
Hyundai i twenty diesel variant, Asta top end vehicle ಇದುವೇ. ಪುಷ್ ಸ್ಟಾರ್ಟ್ ಬಟನ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಒಂದು ಒಳ್ಳೆ
ಟೂ ತೌಸಂಡ್ ಟ್ವೆಲ್ ಮಾಡಲು, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ವೆಹಿಕಲ್ ಇದು. ಟೂ ತೌಸಂಡ್
ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ.
ಮೂರು ಲಕ್ಷ ಸಿಕ್ಸ್ಟಿ ತೌಸಂಡ್, ಮೂರು ಲಕ್ಷ ಅರವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ.
ಹಾ, ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನು. Okay, next sir.
Swift petrol ಅಲ್ಲಿ ಬೇಕು ಅಂತ ಬಂದವರಿಗೆ ಟೂ thousand seventeen ಮಾಡಲು, second owner ಗಾಡಿ ಇದು.
Okay, K zero nine second owner, V X ಪೆಟ್ರೋಲ್ ವೇರಿಯಂಟ್ ಅಲ್ಲ ಸರ್ ಇದು?
V X I mid variant ಬರುತ್ತೆ. ಹೌದು
ಓಕೆ, ನೋಡ್ತಾ ಇರ್ಬೋದು. ಸ್ವಿಫ್ಟ್ ಏನಾನ ಪೆಟ್ರೋಲ್ದು ನೋಡ್ತಾ ಇದ್ರೆ ಅದು ವಿ ಎಕ್ಸ್ ಐ ಅದನ್ನು available ಇದೆ. ಓಕೆ, ಓನರ್ ಸರ್ ಇದು?
sir, second owner.
ಇದು ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು?
Sir, five lakh seventy five thousand asking price ಇದೆ.
ಓಕೆ.
ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ನೋಡಿ ಸರ್.
ಲೋನ್ ಅಂದ್ರೆ ಲೋನ್ ಎಷ್ಟು ಪರ್ಸೆಂಟ್ ಆಗ್ಬೋದು sir?
ಆಗುತ್ತೆ sir, almost eighty percent loan ಮಾಡ್ಕೊಡ್ತೀನಿ ಸರ್ ಇದಕ್ಕೆ.
ಓಕೆ, ಏಯ್ಟಿ ಪರ್ಸೆಂಟ್ ಲೋನ್ ಮಾಡಿ ಅಂದ್ರೆ ಒಂದು ಲಕ್ಷ ತಗೊಂಡ್ ಬಂದ್ರೆ ನಿಮ್ಗೆ ಲೋನ್ನಲ್ಲಿ ಗಾಡಿ ಸಿಗುತ್ತೆ. Okay, next WagonR model sir ಇದು?
ಹದಿನೆಂಟು ಮಾಡಲಿದು.
ಇದು two thousand eighteen model. Okay, ಸಿಂಗಲ್ ಓನರ್ ವೆಹಿಕಲ್ ನೋಡ್ತಾ ಇರ್ಬೋದು.
ಹೌದು, ಸಿಂಗಲ್ ಓನರ್ ಗಾಡಿ.
Okay, K fifty forty three registration. ಏನು ಹೇಳ್ತಾ ಇದ್ದೀರಾ ಸರ್ ಇದು?
Sir, four lakh twenty five thousand asking price ಇದೆ. ಫೈನಲ್ ಆಗಿ ಬಂದ್ರೆ ನಾಲ್ಕು ಲಕ್ಷಕ್ಕೆ ಕೊಟ್ಬಿಡ್ತಾರಲ್ಲ ನೋಡಿ ಸರ್ ಫೈನಲ್.
ಫೋರ್ ಲ್ಯಾಕ್ಸ್ಗೆ. ಓಕೆ, ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ಇನ್ನೊಂದು I twenty. ಇದು ಏನು ಸರ್ ಇದು? ಮಾಡಿಫೈ ಎಲ್ಲ ಆಗಿದೆ.
ಹೌದು, ಇದು modified vehicle, double lamp, woofer, Android system, ಒಳ್ಳೆ ಲೆದರ್ ಸೀಟು ಪ್ರತಿಯೊಂದು ಹಾಕಿದ್ದಾರೆ ಇದರಲ್ಲಿ.
ಓಕೆ, ನೋಡ್ತಾ ಇರ್ಬೋದು, ಪ್ರತಿಯೊಂದು ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿ.
ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ.
Two thousand fifteen model, second owner vehicle ನೋಡ್ತಾ ಇರ್ಬೋದು.
ಹೌದು,
ಎಲ್ಲ ಆಲ್ಮೋಸ್ಟ್ ಮಾಡಿಫೈ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಓಕೆ, ಓನರ್ ಸರ್ ಇದು?
ಸೆಕೆಂಡ್ ಓನರು.
ಇದು ಸೆಕೆಂಡ್ ಓನರ್. ಓಕೆ,
ಆರು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಇದೆ. ಬೆಸ್ಟ್ ಪ್ರೈಸಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ನೋಡಿ ಸರ್.
ಇದಕ್ಕೆ ಲೋನ್ ಆಗುತ್ತೆ ಸರ್?
ಆಗುತ್ತೆ ಸರ್, ಮಾಡ್ಕೊಡ್ತೀನಿ.
ಓಕೆ, ಎಕ್ಸ್ಚೇಂಜ್ ಏನಾನ ಮಾಡ್ಕೊಂತೀರಾ ಸರ್ ನೀವು?
ಹೌದು ಸರ್, ವೆಹಿಕಲ್ ತಗೊಂಡ್ಬಂದ್ರೆ ಅವ್ರ ವೆಹಿಕಲ್ ಕಂಡೀಷನ್ ಮೇಲೆ ನೋಡಿ ಮಾಡ್ಕೊಡೋದ.
ಎಕ್ಸ್ಚೇಂಜ್ ಏನ ಮಾಡ್ಕೊಂತೀರಾ. Okay, next sir.
Duster ಇದೆ ನೋಡಿ sir. Two thousand fifteen ಮಾಡಲು, ಸೆಕೆಂಡ್ ಓನರ್ ಗಾಡಿ ಇದು.
Duster K fifty five registration. ಇದು ಸೆಕೆಂಡ್ ಓನರ್ ವೆಹಿಕಲ್. Okay
ಹಾಂ, ಬರೀ ಅರವತ್ತು ಸಾವಿರ ರೂಪಾಯಿ ಕಿಲೋಮೀಟರ್ ಓಡಿದೆ.
okay sixty five thousand run ಆಗಿದೆ. ಕಂಪನಿ ರೆಕಾರ್ಡೆಡ್ ಹಿಸ್ಟ್ರಿ ಇರುತ್ತಲ್ಲ ಸರ್?
ಹೌದು ಹೌದು ಸರ್, ಕೊಡೋದು.
ಓಕೆ, ಓನರ್ ಸರ್ ಇದು?
ಟೂ ಸೆಕೆಂಡ್ ಓನರು
ಇದು ಸೆಕೆಂಡ್ ಓನರ್. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್. ಇದು five lakh seventy five thousand asking price ಇದೆ. ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡೋದ ನೋಡಿ sir.
Five lakh seventy five thousand price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಇದು ಡಸ್ಟರ್ ಏನು ಸರ್ ಇದು? ವೇರಿಯಂಟ್ ಏನು sir?
Sir, ಆ eighty five P S R X L.
Eighty five P S R X L. Okay, ನೋಡ್ತಾ ಇರ್ಬೋದು. ಡಸ್ಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು available ಇದೆ. ನಿಮ್ಗೆ ಮಾಡಿಫೈ ವೆಹಿಕಲ್ಸ್ ಬೇಕನ್ನ ಅದನ್ನು available ಇದೆ. Okay, next Baleno white colour, K thirteen registration ನೋಡ್ತಾ ಇರ್ಬೋದು.
Next Baleno
ಮಾಡೆಲ್ ಸರ್ ಇದು?
ಟೂ ತೌಸಂಡ್ ಎರಡು ಸಾವಿರದ ಇಪ್ಪತ್ತೊಂದು top end vehicle.
Okay, twenty one model, top end.
ಹಾಂ, seven lakh twenty five thousand asking price ಇದೆ.
Okay,
ಬಂದು ಕೂತ್ಕೊಂಡು ಮಾತಾಡೋರಿಗೆ ಬೆಸ್ಟ್ ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ನೋಡ್ತಾ ಇರ್ಬೋದು. ಒಂದು ಒಳ್ಳೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ನಿಮ್ಗೆ ಯಾವ್ದನ ವೆಹಿಕಲ್ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಕಾರ್ ಝೋನಲ್ಲಿ, ಅಪೋಸಿಟ್ ಯಾಸಿನ್ ಮಸ್ಜಿದ್, ರಾಜೀವ್ ನಗರ್ ರಿಂಗ್ ರೋಡ್, ಮೈಸೂರು. ನೋಡ್ತಾ ಇರ್ಬೋದು. ಓಕೆ ಸರ್, ಆಲ್ಮೋಸ್ಟ್ ನಾವು ಇಪ್ಪತ್ತರಿಂದ ಮೂವತ್ತು ವೆಹಿಕಲ್ಸ್ ರಿವ್ಯೂ ಕೊಟ್ಟಿದ್ದೀರಾ ನೀವು. ಆಲ್ಮೋಸ್ಟ್ ಮಿನಿಮಮ್ ನಿಮ್ಗೆ ಫಿಫ್ಟಿ ತೌಸಂಡಿಂದ ನಿಮ್ಮ ಹತ್ರ ವೆಹಿಕಲ್ಸ್ ಇದೆ. ಒಂದು ಒಳ್ಳೆ ಒಂದು ಮಿಡಿಲ್ ಕ್ಲಾಸ್ನಿಂದ ಹೈ ಕ್ಲಾಸ್ವರೆಗೂ ವೆಹಿಕಲ್ಸ್ ಇಟ್ಟಿದ್ದೀರಾ ಸರ್. ನಿಮ್ಮ showroom name plus address plus ಇಲ್ಲಿ ಏನೇನು ಆಪ್ಷನ್ಸ್ ಕೊಡ್ತಾ ಇದ್ದೀರಾ ನಿಮ್ಮ ಶೋರೂಮ್ ಕಡೆಯಿಂದ?
ಸರ್, ನಮ್ಮದು car zone ಅಂತ ಮೈಸೂರಲ್ಲಿ.
ಓಕೆ ಓಕೆ
ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ನಿಯರೆಸ್ಟ್ ರಿಂಗ್ ರೋಡು, ನಾರಾಯಣ ಮದ ಹೃದಯ ಆಸ್ಪತ್ರೆಯಿಂದ ಒಂದು hundred ಮೀಟರ್ಸಲ್ಲಿ ಬರುತ್ತೆ.
N H hospital. ಓಕೆ
ಹೌದು ಹೌದು. ಏನಾದರೂ ಮತ್ತಷ್ಟು ಎನ್ಕ್ವೈರಿ ಬೇಕಂದ್ರೆ ನಂಬರ್ ಇದೆ, ನಂಬರ್ ಕಾಲ್ ಮಾಡಿ.
ಓಕೆ ಸರ್, ಲೋನ್ ಅಂದರೆ ಏನು?
ಯಾವ ಗಾಡಿ ಡೀಟೇಲ್ಸ್ ಆದರೂ ಕೊಡ್ತೀವಿ. ಲೋನ್ ಅಂತ ಹೇಳಿದ್ರೆ ಟೂ ತೌಸಂಡ್ ತರ್ಟೀನ್ ಮೇಲೆ ಲೋನ್ ಆಗುತ್ತೆ ಸರ್ ನಮ್ಮಲ್ಲಿ.
ಟೂ ತೌಸಂಡ್ ಥರ್ಟೀನ್ ಮೇಲೆ ಆಗುತ್ತೆ.
ತರ್ಟೀನ್ ಮೇಲೆ.
ಓಕೆ, ಎಲ್ಲ
ಅವ್ರದ್ದು ಸಿವಿಲ್ ಸ್ಕೋರು ಡಿಪೆಂಡ್ ಆಗುತ್ತೆ ಅದ್ರ ಮೇಲೆ. ಸಿವಿಲ್ ಚೆನ್ನಾಗಿರೋರು ಬಂದ್ರೆ ಮಾಡ್ಕೊಡೋದ ಸರ್.
ಓಕೆ, ಅವ್ರದ್ದು ಡಾಕ್ಯುಮೆಂಟ್ಸ್ ಚೆನ್ನಾಗಿದ್ರೆ ninety to eighty percent loan ಮಾಡ್ಕೊಡ್ತೀರಾ?
ಹೌದು ಹೌದು, ಮಾಡ್ಕೊಡ್ತೀನಿ ಸರ್.
ಓಕೆ, ಸಿವಿಲ್ ಮೇಲೆ ಡಿಪೆಂಡ್.
ಹೌದು
ಪ್ಲಸ್ ಇಲ್ಲಿ ಎಕ್ಸ್ಚೇಂಜ್ ಆಫರ್ಸ್ ಹೆಂಗೆ ಸರ್? ಅದೇ ಹಳೆ ಕಾರ್ಸ್ ಕೊಟ್ಟಿದ್ರೆ ಏನು ಮಾಡೆಲ್ ಏನಾನ ಇದೆ ಸರ್ ನಿಮ್ಮದು?
ಹೌದು ಎಕ್ಸ್ಚೇಂಜ್ ಅಂದ್ರೆ ಅವ್ರ ವೆಹಿಕಲ್ ಕಂಡೀಷನ್ ನೋಡಿ ಅವ್ರಿಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್. ಅದೇನು ಅದೇನು ಎಕ್ಸ್ಚೇಂಜ್ ಆಫರ್ಗೆ ಎನಿ ಮಾಡಲಿ, ಎನಿ ವೆಹಿಕಲ್ ತಗೊಬನ್ನಿ, ಎಕ್ಸ್ಚೇಂಜ್ ತಗೊಂಡೋಗಿ ಸರ್.
ಯಾವ ಥರ ಎನಿ ಮಾಡೆಲ್ಗೆ ನೀವು? ಪ್ಲಸ್ ಇಲ್ಲಿ ಕೆಲವು ಜನ ಕೇಳ್ತಾರೆ ಸರ್, ನೀವು ಇಷ್ಟು ಕಡಿಮೆ ಪ್ರೈಸ್ಗೆ ಕೊಟ್ಟಿದ್ರೆ ಆಕ್ಸಿಡೆಂಟ್ ಆಗಿರ್ತದೆ ಅದು ಅಂತ. ಅದು ಆ ಥರ ಏನಾನ ವೆಹಿಕಲ್ಸ್ ಇದೆ ಸರ್?
ಸರ್, ಆಕ್ಸಿಡೆಂಟ್ ವೆಹಿಕಲ್ ಒಂದು ನಮ್ಮಲ್ಲಿ ಇರೋದಿಲ್ಲ.
ಓಕೆ, ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಜೆನ್ಯೂನ್.
ಎಲ್ಲ ಜೆನ್ಯೂನ್ ವೆಹಿಕಲ್ ಇರುತ್ತೆ. ಬನ್ನಿ ನೋಡಿ, ಶೋರೂಮ್ ಅಲ್ಲಿ ತೋರಿಸ್ಕೊಂಡು ಚೆಕ್ ಮಾಡಿ ತಗೊಳ್ಳಿ ಸರ್.
ಓಕೆ, ಎಲ್ಲ ಸ್ಯಾಟಿಸ್ಫೈಡ್ ಆದಮೇಲೆ ಒಂದು ಒಳ್ಳೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಆದ್ಮೇಲೆ ತಗೊಳ್ಳಿ, ಹೌದು.
ಓಕೆ ಸರ್, ಮತ್ತೆ ಒಮ್ಮೆ ನಾವು ಬಂದು ನಮ್ಮದು ರಿವ್ಯೂ ಮಾಡ್ತೀವಿ. ತುಂಬ ತುಂಬ thank you sir, thank you.